ಈಗ ಎಲ್ಲರಿಗೆ ಕಾಯುವಂತಹ ಒಂದು ವಿವೇಚನ ಶಕ್ತಿ ಇಲ್ಲ. ಬರಬೇಕು, ಸಿಗಬೇಕು, ಅಧಿಕಾರ ಬಳಸ್ಕೊಳ್ಬೇಕು, ಮತ್ತೆ ನಾವು ಹೋಗ್ಬೇಕು ಅನ್ನುವಂಥದ್ದು. ಆದ್ರೆ ಸಮಯದ ಪ್ರಜ್ಞೆ, ಕಾಯುವಿಕೆ ಅನ್ನುವಂಥದ್ದು ಬದುಕಿನ ಆದರ್ಶವನ್ನು ಮತ್ತೆ ಅವನ ಜೀವನದ ಹೋರಾಟವನ್ನು ಅದು ನಿರ್ಧರಿಸ್ತದೆ ಅಂತ. ಆ ಅರ್ಚಕರೆಲ್ಲ ಬಂದು ಬಾಗಿಲನ್ನು ತೆಗೆದು ಎಲ್ಲ ಸ್ವಲ್ಪ ಕುಳಿತುಕೊಳ್ಳಿ, ಒಳಗೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ನಾವೆಲ್ಲ ವಿಚಾರಗಳನ್ನು ಗಮನಿಸ್ತೇವೆ. ನಾವಲ್ಲಿ ಒಳಗೆ ಪ್ರವೇಶ ಮಾಡಬೇಕಾದ್ರೆ ಇಲ್ಲಿ ಅಂತ ಹೇಳಿದ ಕೂಡಲೇ ಸಾಮಾನ್ಯವಾಗಿ ಅಲ್ಲಲ್ಲಿ ಓಡಾಡ್ತಾ ಇರ್ತದೆ ಅಂತ. ನಮ್ಮ ಕಣ್ಣಿಗೆ ಪ್ರಥಮವಾಗಿ ಬಿದ್ದದ್ದು ಅಲ್ಲಿ ಮೂಷಿಕ, ಒಂದು ಇಲ್ಲಿ ಆ ಕಡೆಯಿಂದ ಬಂದು ಆ ಗಣಪತಿ ದೇವರ ಒಳಗಡೆ ಹೋಯಿತು. ಅವಾಗ ನಾನು ಎಣಿಸಿದೆ, ಎಲ್ಲಿ ಆಂತರಿಕವಾಗಿರತಕ್ಕಂತಹ ಒಂದು ಭಕ್ತಿ ಇರ್ತದೆ, ಆಂತರಿಕವಾಗಿರತಕ್ಕಂತಹ ಭಾವನೆ ಇರ್ತದೆ, ಮತ್ತೆ ಅಲ್ಲಿ ಸಾನ್ನಿಧ್ಯ ಇರ್ತದೆ, ಅಲ್ಲಿ ದೇವರು ಚರಾಚರ ವಸ್ತುಗಳಲ್ಲಿ ದೇವರಿದ್ದಾನೆ ಅಂತ. ಆದ್ರಿಂದ ಗಣಪತಿ ದೇವರ ವಾಹನ ಮೂಷಿಕವನ್ನು ನಾವು ಕಂಡ ಕೂಡಲೇ ಅನಿಸಿದೆವು, ಇಲ್ಲ, ಈ ಗಣಪತಿ ದೇವರಲ್ಲಿ ವಿಶೇಷವಾಗಿರತಕ್ಕಂತಹ ಶಕ್ತಿ ಇದೆ. ಆ ಶಕ್ತಿ ನಮ್ಮ ನಂಜಪ್ಪನವರಿಗೆ ಆ ಒಂದು ಸಾಮರ್ಥ್ಯವನ್ನು ಆ ಶಕ್ತಿ ಒದಗಿಸಿಕೊಡುತ್ತದೆ ಅನ್ನುವಂಥದ್ದು ನಮ್ಮ ಮೊದಲ ಅನಿಸಿಕೆಯಾಗಿದೆ. ಆದ್ರಿಂದ ನಾನೆಲ್ಲ ನನ್ನ ಪ್ರೀತಿಯ ಮಡಿವಾಳ ಸಮಾಜದ ಬಂಧುಗಳಲ್ಲಿ ಒಂದು ವಿನಮ್ರ ವಿನಂತಿಯನ್ನು ಮಾಡಿಕೊಳ್ಳುವಂಥದ್ದು ಇಷ್ಟೇ. ನಮ್ಮ ಹತ್ರ ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರೂ ಕೇಳಿದ್ರು, ಈ ಸಮಾಜ ಶತ ಶತಮಾನಗಳಿಂದ ತುಳಿತಕ್ಕೊಳಗಾಗಿರತಕ್ಕಂತಹ ಸಮಾಜ ಅಂತ. ಒಂದು ಅರ್ಥದಲ್ಲಿ ನಾವು ಇದನ್ನು ಒಪ್ಪಿಕೊಳ್ಳಬಹುದು, ಒಂದು ಅರ್ಥದಲ್ಲಿ ಇದನ್ನು ನಿರಾಕರಿಸಬಹುದು. ಯಾಕಂತ ಕೇಳಿದ್ರೆ ಪರಿವರ್ತನೆಗಳು ಆಗ್ತಾನೆ ಇದೆ. ಶ್ರೀಕೃಷ್ಣ ಹೇಳುತ್ತಾನೆ, ಬದಲಾವಣೆ ಜಗದ ನಿಯಮ, ಬದಲಾವಣೆ ಆಗುವುದು ನಿಮ್ಮ ಕರ್ತವ್ಯ ಅಂತ. ಹಾಗೆಂತ ಹೇಳಿಬಿಟ್ಟು ನಾವು ಬದಲಾವಣೆ ಆಗುವುದರ ಬದಲಾವಣೆ ಆಗುವುದು ನಮ್ಮ ಕರ್ತವ್ಯ ಅಂತ. ಈಗ ಪರಿವರ್ತನೆಗಳಾಗ್ಲಿಲ್ವಾ ಅಂತ ಕೇಳಿದರೆ ಪರಿವರ್ತನೆಗಳು ಬಹಳಷ್ಟು ಪರಿವರ್ತನೆಗಳಾಗಿದೆ. ಯಾಕಂತ ಕೇಳಿದ್ರೆ ಮುಂಚೆ ಶಿಕ್ಷಣಕ್ಕೆ ಕೊರತೆ ಇದ್ದಂತಹ ಸಮಯ, ಆ ನಂತರ ಅನ್ನ ಆಹಾರಾದಿ ವಸ್ತ್ರಗಳಿಗೆ ಕೊರತೆ ಇದ್ದಂತಹ ಸಮಯ ಸಂದರ್ಭ, ಎಲ್ಲರೂ ನಮ್ಮನ್ನು ದೂರ ಇಡುವಂತಹ ಪರಿಸ್ಥಿತಿ ಒಂದು ಕಾಲದಲ್ಲಿ ಇದ್ರೆ, ಈಗ ನಾವೆಲ್ಲ ನಮ್ಮ ಪರಿಶ್ರಮದಿಂದ ವಿದ್ಯಾರ್ಜನೆ ಮಾಡುವುದರ ಮುಖಾಂತರವಾಗಿ, ಸ್ವಪ್ರಯತ್ನದಿಂದ ದುಡಿಮೆ ಉದ್ಯಮ ಮಾಡುವುದರ ಮುಖಾಂತರವಾಗಿ ಸಮಾಜದಲ್ಲಿ ನಾವು ಗುರುತಿಸಿಕೊಳ್ಳುವಂತಹ ಒಂದು ಮಟ್ಟಕ್ಕೆ ಬಂದಿದೆ. ಆದ್ರೆ ಈ ಮಟ್ಟಕ್ಕೆ ಬಂದ್ರೆ ಅದು ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಬೆಳವಣಿಗೆ ಅಂತ ಆಯ್ತು, ಅದು ಸಮಾಜದ ಬೆಳವಣಿಗೆ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಶಿಕ್ಷಕನಾಗಿ ಒಂದು ಮನೆಯಲ್ಲಿ, ಒಂದು ಶಾಲೆಯಲ್ಲಿ ಅವನು ಹತ್ತು ಮಂದಿಗೆ ವಿದ್ಯಾಭ್ಯಾಸ ಕೊಟ್ಟು ಅಲ್ಲಿಂದ ಸಂಬಳವನ್ನು ಪಡ್ಕೊಂಡ್ರೆ ಅದು ಅವನ ಮನೆ, ಅವನ ವ್ಯವಸ್ಥೆಗೆ, ಅವನ ಅಂತಸ್ತಿಗೆ ಏನಂತ ಹೇಳಿದ್ರೆ ಆ ಘನಸ್ಥಿತಿಯನ್ನು ತೋರಿಸ್ತದೆ. ಆದರೆ ಸಮಾಜದಲ್ಲಿ ಸದೃಢಗೊಳ್ಳಬೇಕಾದ್ರೆ ಪ್ರತಿಯೊಬ್ಬ ಸಮಾಜದ ಬಂಧುವು ಯೋಚನೆ ಮಾಡಬೇಕೇನಂತ ಹೇಳಿದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನುವಂತ ವಿಚಾರ.
ಸಮಾಜದ ಬಗ್ಗೆ ಸಾಕಷ್ಟು ವಿಚಾರಧಾರೆಗಳನ್ನು ತಿಳಿಸಿ ಆಶೀರ್ವಚನ ನೀಡಿದ ಸ್ವಾಮೀಜಿಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಕಾಶ್ ಅವರು ಎರಡು ಮಾತು ಮಾತಾಡಬೇಕಾದ ವಿನಂತಿ.
ಎಲ್ರಿಗೂ ನಮಸ್ಕಾರ. ಕುಲಗುರು.
ಹೋಗೋದಿಲ್ಲ. ಅವರ ಶ್ರಮದಿಂದ ಅವರ ಅಧ್ಯಕ್ಷರಾಗಿದ್ದಾರೆ. ನಾವೇನು ಹೆಚ್ಚಿಗೆ ಹೇಳೋದಿಲ್ಲ. ಅವ್ರು ಪಟ್ಟಂತ ಇಡೀ ಕರ್ನಾಟಕ ಸುತ್ತಿ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳು ಕೆಲಸ ಮಾಡಿ ಕಷ್ಟಪಟ್ಟು ಅವರಾಗಿದ್ದಾರೆ. ನಮಗೆ ಬಹಳ ಸಂತೋಷವಾದ ವಿಚಾರ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ಏನಿಲ್ಲ, ನಮ್ಮ ಮನವಿ ಒಂದೇ ಒಂದಿತ್ತು, ಈ ಹೋರಾಟನ ಆ ರಾಜ್ಯದಲ್ಲಿ ಬೃಹತ್ ಹೋರಾಟನ ಮಾಡಬೇಕು. ಏನಂದ್ರೆ ಭಾರತ ದೇಶದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಎಸ್ ಸಿ ಪಟ್ಟಿಗೆ ಈಗಾಗಲೇ ಸೇರಿಸ್ಬಿಟ್ಟಿದ್ದಾರೆ. ಇನ್ನು ಮಿಕ್ಕಿದ ರಾಜ್ಯಗಳೇ ಎಸ್ ಸಿ ಪಟ್ಟಿಗೆ ಸೇರಿಸ್ಬೇಕು. ರಾಜಕಾರಣದಲ್ಲಿ ರಾಜಕೀಯವಾಗಲಿ, ಆರ್ಥಿಕವಾಗಲಿ, ಶೈಕ್ಷಣಿಕವಾಗಲಿ ಹೋರಾಟಗಳನ್ನ ನಾವು ಒಂದ್ಸರಿ ಗುರುತರವಾದಂತಹ ರಾಜ್ಯದಲ್ಲಿ ಹೋರಾಟ ಮಾಡಬೇಕು. ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಈ ಹೋರಾಟನ ಕೈಗೆತ್ಕೊಂಡ್ರೆ ನಮ್ಗೆ ಅದು ರಿಸರ್ವೇಶನ್ ಸಿಕ್ಕೇ ಸಿಗುತ್ತೆ ಅನ್ನೋದು ನಮಗೆ ಒಂದು ನಂಬಿಕೆ ಇದೆ. ಅದು ಖಂಡಿತ ಆಗ್ಬೇಕು. ಅದು ರಾಜಕೀಯವಾಗಿ ಕೂಡ ಅಷ್ಟೇ. ಎರಡ್ ಸಾವಿರದ ಹದಿಮೂರರಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ರು ಸಿದ್ದರಾಮಯ್ಯವರು. ನಾಲ್ಕು ಬೋರ್ಡ್ನ ಕೊಟ್ಟರು, ಕಾರ್ಯಕರ್ತರಿಗೆ ಇಷ್ಟು, ಸಮಾಜಕ್ಕೆ ಇಷ್ಟು ಅಂತ ಕೊಟ್ಟರು. ಈ ಸಲ ಯಾರು ಕೇಳಿಲ್ಲ ಹೋಗಿ, ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ, ಸಂತೋಷ, ಎಲ್ಲ ಶುಭವಾಗಲಿ. ಬಟ್ ಏನಂದ್ರೆ ನಮ್ಮ ಸಮಾಜಕ್ಕೆ ಸಿಗುವಂತ ಏನ್ ಹಿಂದುಳಿದ ವರ್ಗಗಳ ಮೀಸಲಾತಿಗಳಿದ್ದಾವೆ ಸರಿಯಾಗಿ ನಮ್ಗೆ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಸಿಗ್ತಾ ಇಲ್ಲ, ಆರ್ಥಿಕವಾಗಿಯೂ ಸಿಗ್ತಾ ಇಲ್ಲ, ನಮ್ಗೆ ಅನ್ಯಾಯ ಆಗಿದೆ. ನಾವು ಮುಖ್ಯಮಂತ್ರಿಗಳಿಗೆ ನಿಯೋಗ ಒಂದು ಸಲ್ಲಿಕೆ ಮಾಡಬೇಕು. ನಮ್ಮ ಮನವಿ ಪತ್ರ ಸ್ವಾಮೀಜಿಗಳನ್ನ ಕರ್ಕೊಂಡೋಗಿ, ನಮ್ಮ ರಾಜ್ಯಾಧ್ಯಕ್ಷರನ್ನ ನಂಜಪ್ಪನವ್ರನ್ನ ಜೊತೆಲಿ ಕರ್ಕೊಂಡೋಗಿ, ಇಡೀ ನಿಯೋಗ ರಾಜ್ಯ ಮಹಿಳಾ ಸಂಘ ಮಡಿವಾಳ ಸಂಘದ ರಾಜ್ಯ ನಿಯೋಗ ಹೋಗಿ ಕೇಳೋಣ. ಅದೇನು ನನಗೇನು ಅಧಿಕಾರ ಸಿಗ್ಬೇಕು ಅಂತೇನಿಲ್ಲ. ನಾನು ಮೂವತ್ತೈದು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿನಲ್ಲಿ ಕೆಲಸ ಮಾಡಿದ್ದೀನಿ, ಎಲ್ಲ ಹುದ್ದೆ ತಗೊಂಡ್ಬಿಟ್ಟಿದ್ದೀನಿ. ಬಟ್ ಏನಂದ್ರೆ ಈಗ ಹತ್ತು ಐದಾರು ವರ್ಷದಿಂದ ಬೆಂಗಳೂರಿನಲ್ಲಿ ಇದ್ದೀನಿ ಅಷ್ಟೇ. ಕೋಲಾರದಲ್ಲೇ ಕೋಲಾರ ಜಿಲ್ಲೆಗೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೇನು ಏನು ನನಗೆ ಅವಕಾಶ ಕೊಟ್ಟಿದ್ದಾರೆ, ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೇನೆ. ಅದು ನನ್ನ ಮನಸ್ಸಿಗೆ ಗೊತ್ತಿದೆ. ಅದು ನಾನು ಯಾರೇ ಕರೆದರೂ ಕೂಡ ಅವರಿಗೆ ಸ್ಪಂದನೆ ಮಾಡ್ತಾ ಇದ್ದೀನಿ. ಅದರಲ್ಲಿ ಎರಡನೇ ಮಾತಿಲ್ಲ. ನನ್ನ ಶಕ್ತಿ ಮೇಲೆ ಯಾರೇ ಯಾರೇ ಯಾವುದೇ ತಾಲೂಕಿಂದ ಹೇಳಿ ಆ ಕೆಲಸನ ಆ ಕ್ಷಣದಲ್ಲಿ ಮಾಡ್ತಾ ಇದ್ದೀನಿ. ಅದು ನಾನೇನು ತೋರಿಸ್ಕೊಂಡು ಮಾಡೋದಕ್ಕೆಲ್ಲ ಇಲ್ಲಿ ಹೇಳ್ಕೊಡೋಕ್ಕೆಲ್ಲ ಆಗಲ್ಲ. ನೀವೇನೇ ಕೆಲಸ ಜವಾಬ್ದಾರಿ ನನಗೆ ಕೊಟ್ಟರು ಕೂಡ, ನೀವು ಯಾವುದೇ ಫೋನ್ ಮಾಡಿದ್ರು ಕೂಡ ಆ ಕೆಲಸನ ನಾನು ಮಾಡಿದ್ದೀನಿ. ಅದು ಎಲ್ರಿಗೂ ಗೊತ್ತಿದೆ, ಕೆಲವು ನಮ್ಮ ನಾಯಕರುಗಳಿಗೆಲ್ಲ ಗೊತ್ತಿದೆ. ಆ ಕೆಲಸ ನನಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಮತ್ತೆ ಇನ್ನೊಂದೇನು ಅಂದ್ರೆ, ಈ ಸಮಾಜದಲ್ಲಿ ಇದು ಕಟ್ಟ ಕಡೆಯ ಸಮಾಜ. ಸ್ವಾಮೀಜಿಗಳಿಗೆ ನಾನು ಹೇಳೋದು ಒಂದೇ, ಒಂದು ಹೋರಾಟ ಆಗಬೇಕು. ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಿ, ಒಂದು ಹೋರಾಟ ಮಾಡಿ, ನಮ್ಮನ್ನ ಮೊದಲು ಒಂದೇ ಒಂದು ಬೇರೆ ಏನು ಕೇಳೋದು ಬೇಡ, ಎಸ್ ಸಿ ಪಟ್ಟಿಗೆ ಯಾವಾಗ ಸೇರಿಸ್ತೀವಿ ಅಂತ ಮುಖ್ಯಮಂತ್ರಿಗಳಿಗೆ ಹೋಗಿ ನಾವು ಮನವಿ ಸಲ್ಲಿಸಿ, ಉಪಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ, ಸರ್ಕಾರಕ್ಕೆ ಮನವಿ ಸಲ್ಲಿಸಿ, ಇಲ್ಲ ಆದ್ರೆ ರಾಜಭ ರಾಜಭವನಕ್ಕೂ ಹೋಗಿ ಒಂದು ಮನವಿಯನ್ನು ಸಲ್ಲಿಸುತ್ತೆ. ಎಲ್ಲಾ ಜಿಲ್ಲಾ ಅಧಿಕಾರಿಗಳಿಗೂ ಕೂಡ ಒಂದು ಮನವಿ ಸಲ್ಲಿಸಿ ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೋಬೇಕು. ಇಷ್ಟೊತ್ತು ಅವಕಾಶ ಕೊಟ್ಟಂತ ಎಲ್ಲ ರಾಜ್ಯ ಮತ್ತು ಜಿಲ್ಲಾ ಮತ್ತು
ಮುಳಬಾಗಿಲಲ್ಲಿ ಏನು ನಿಗಮದ ಅಧ್ಯಕ್ಷರಾಗಿದ್ದಕ್ಕೆ ಅಭಿನಂದನಾ ಕಾರ್ಯಕ್ರಮ ನೀವೆಲ್ಲ ಸೇರಿ ನನಗೆ ಒಂದು ಅಭಿನಂದನೆ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಅಭಿನಂದನಾ ಕಾರ್ಯಕ್ರಮ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ನಾನು ಇಡೀ ರಾಜ್ಯ ಸುತ್ತೀನಿ, ಇಡೀ ಮೂವತ್ತು ಜಿಲ್ಲೆಗಳಿಗೂ ನಾನು ಭೇಟಿ ಕೊಡ್ತೀನಿ. ಕಟ್ಟ ಕಡೆ ಮಡಿವಾಳರು ಏನಿದ್ದಾರೆ ಅವರಿಗೆ ಏನ್ ಸವಲತ್ತುಗಳು ನಮ್ಮ ನಿಗಮದಿಂದ ಸಿಗ್ಬೇಕಾಗಿರುವಂತಹ ಸವಲತ್ತುಗಳು ಸಿಗ ಸಿಗಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಹಿಂದೆ ಏನಾಗಿದೆ ನನಗೆ ಗೊತ್ತಿಲ್ಲ, ಮುಂದೆ ಅಂತೂ ನನ್ನ ನಾನು ನಿಗಮ ಅಧ್ಯಕ್ಷನಾಗಿರೋವರೆಗೂ ಕಟ್ಟ ಕಡೆ ಮಡಿವಾಳನಿಗೆ ನಮ್ಮ ನಿಗಮದಿಂದ ಸಿಗುವಂತ ಸೌಲಭ್ಯಗಳನ್ನ ಸಿಗೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಯಾವ್ದಾದ್ರೂ ಸಣ್ಣ ಪುಟ್ಟ ನಡೆದ್ರೆ ನನ್ನ ಹತ್ರ ನಾನು ನೇರವಾಗಿ ನಮ್ಮ ನಿಗಮದಲ್ಲಿ ಇರ್ತೀನಿ, ನಮ್ಗೆ ತಿಳಿಸಿ. ಏನಾಗಿರುತ್ತೆ ಅಂತಂದ್ರೆ ಇದು ಆನ್ಲೈನ್ ಎಲ್ಲ ಅಪ್ಲಿಕೇಶನ್ ಆನ್ಲೈನ್ ಮಾಡ್ಬಿಟ್ಟಿದ್ದಾರೆ. ಆನ್ಲೈನ್ ಆಗಕ್ ಆಗೋದೇ ಇಲ್ಲ, ಕೆಲವರಿಗೆ ತಪ್ಪಾಗಿರುತ್ತವೆ, ಅಂತವ್ರಿಗೆ ಅರ್ಜಿಗಳು ಕೊಡಿ. ಏನಾಗಿದೆ, ಈ ಹೋದ ವರ್ಷ ಎಲ್ಲ ಕಡಿಮೆ ಕೊಟ್ಟಿದ್ರು, ಈ ವರ್ಷ ಪ್ರತಿ ತಾಲೂಕಿಗೆ ನಾಲ್ಕು ಜನ ನೇರ ಸಾಲ ಅಂದ್ರೆ ಒಂದೊಂದು ಲಕ್ಷ ರೂಪಾಯಿ ಇಪ್ಪತ್ತು ಸಾವಿರ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಒಂದೊಂದು ತಾಲೂಕಿಗೆ ನಾಲ್ಕು, ಒಂದು ಗಂಗಾ ಕಲ್ಯಾಣ ಈಗ ನಾ ಜಿಲ್ಲೆಯಲ್ಲೆಲ್ಲ ಸೇರಿಸಿ ಎರಡು ಏನೋ ಕೊಟ್ಟಿದ್ರು. ಈಗ ಈ ಸರಿ ಆರು ತಾಲೂಕಿಗೂ ಆರು ಕೊಡ್ಬೇಕು ಅಂತ ಹೇಳಿದಿರಿ, ಆರು ಕೊಡ್ತಾರೆ. ಅದನ್ನ ನಿಮ್ಗೆ ಪಟ್ಟಿ ನಾನು ಯಾವ ತಾಲೂಕಿಗೆ ಆರು ಯಾವ್ದಾಗಿದೆ ಅಂತ ಇನ್ನೊಂದು ಒಂದು ಐದು ದಿವಸದಲ್ಲಿ ನಿಮ್ಗೆ ಹೇಳ್ತೀನಿ. ಹಿಂದೆ ಯಾರು ತಗೊಂಡಿದ್ದಾರೋ ಅವರೆಲ್ಲಾರು ಹಣ ಈಗ ಏನಾಗಿದೆ ಅಂತಂದ್ರೆ ನಿಗಮದ ದುಡ್ಡು ತಗೊಂಡ್ರೆ ಕಟ್ಟಷ್ಟಿಲ್ಲ ಅನ್ನೋ ಮನೋಭಾವ ಬಿಡ್ಬೇಕು. ನಾವು ನಿಗಮದಲ್ಲಿ ತಗೊಂಡಿದ್ದ ಹಣನ ನಾವು ಕಟ್ಟಿದ್ರೆ ನೋಡ್ರಿ, ಹೋದ್ ಸರಿ ಕಟ್ಟಿದ್ರೆ ಈಗ ಹೋದ್ ಸರಿ ಒಂದು ಟೋಟಲ್ ಆಗಿ ಎಲ್ಲ ಒಂದು ಐದು ಕೋಟಿ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ರಿಕವರಿ ಆದ್ರೆ ಅದ್ರ ಡಬಲ್ ಕೊಡ್ತಾರೆ. ಇದು ನಿಗಮದ ಏನು ಅಲ್ಲಿ ಇರೋದು ನಿಯಮಗಳು. ಹಿಂಗಾಗಿ ನೀವು ತಗೋಬೇಕು, ಕಟ್ಟಬೇಕು. ನೇರ ಸಾಲ ಇವಾಗ ಈಗ ಪ್ರತಿ ಒಂದು ತಾಲೂಕಿಗೆ ನಾಲ್ಕು, ಒಂದು ಕಾರ್ಗೆ ಸಾರಥಿ ಯೋಜನೆ ಅಂತಿದೆ, ಅದು ಮೂರು ಲಕ್ಷ ಸಬ್ಸಿಡಿ ಇದೆ, ಅದಕ್ಕೂ ಕಾರ್ಗೆ ಸಾಲ ಕೊಡ್ತಾರೆ. ಡಿ ಎಲ್ ಅದು ಏನು ಬ್ಯಾಡ್ಜು ಅಂತಿರುವಂತವ್ರಿಗೆ. ಮತ್ತೆ ಏನು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಪ್ರತಿ ತಾಲೂಕಿಗೆ ನೀವು ಒಬ್ಬೊಬ್ರು ಹಾಕಿದ್ರು ಪರವಾಗಿಲ್ಲ, ಇಬ್ರು ಹಾಕಿದ್ರು ಪರವಾಗಿಲ್ಲ. ಏನ್ ಇಂಜಿನಿಯರಿಂಗ್ ಓದಂತವ್ರು ನಾಲ್ಕು ವರ್ಷ ಇರ್ತದೆ, ನಾಲ್ಕು ಲಕ್ಷ ರೂಪಾಯಿ ಅದು ಏನು ಬಡ್ಡಿ ರಹಿತ ಸಾಲ ಅವ್ರು ಓದೋವರೆಗೂ, ಅವ್ರು ಓದಿದಾದ್ಮೇಲೆ ಆರು ತಿಂಗಳು ಆದ್ಮೇಲೆ ಅವರು ಅದನ್ನು ಕಟ್ಟಬೇಕು. ಅಂದ್ರೆ ಬಡ್ಡಿ ಎರಡು ಪರ್ಸೆಂಟ್ ಬಡ್ಡಿ ಯಾವ ಸಂಸ್ಥೆಗಳಲ್ಲೂ ಕೊಡಲ್ಲ ಅಂತ ದುಡ್ಡನ್ನು ಕಟ್ ಕೊಡ್ಬೇಕು. ಆಮೇಲೆ ನಮ್ಮ ಮಕ್ಕಳು ಯಾರು ವಿದೇ ಏನು ಫಾರಿನ್ಗಳಿಗೆ ಹೋಗ್ತಾರೆ, ವಿದ್ಯಾಭ್ಯಾಸ ಹೈಯರ್ ಸ್ಟಡಿ ಮಾಡಕ್ ಹೋಗುವಂತ ಮಕ್ಕಳು ಇದ್ದಾರೆ, ಅವರಿಗೆ ಫಸ್ಟ್ ಇಪ್ಪತ್ತೈದು ಲಕ್ಷ ಇತ್ತು, ಈಗ ಐವತ್ತು ಲಕ್ಷ ಆಗಿದೆ. ಐವತ್ತು ಲಕ್ಷ ವಿತೌಟ್ ಬಡ್ಡಿ, ಒಂದ್ ರೂಪಾಯಿ ಬಡ್ಡಿ ಇಲ್ದಿರ ಐವತ್ತು ಲಕ್ಷ ಮಕ್ಕಳು ಓದೋದಕ್ಕೆ ಜ್ಞಾಪಕ ಇಟ್ಕೊಳ್ಳಿ. ನಿಮ್ಮ ಮಕ್ಕಳು ವಿದ್ಯಾ ವಿದೇಶದಲ್ಲಿ ಓದ್ಬೇಕಾದ್ರೆ ಐವತ್ತು ಲಕ್ಷ ಕೊಡ್ತಾರೆ ಈಗ, ಅದು ಆಗಿದೆ. ಮತ್ತೆ ಏನು ಗಂಗಾ ಕಲ್ಯಾಣ ಆಯ್ತು, ಸಾರಥಿ, ನೇರ ಸಾಲ, ಮತ್ತೆ ಬ್ಯಾಂಕ್ಗಳ ಗ್ಯಾರಂಟಿ, ಬ್ಯಾಂಕ್ ಅವರು ಅವರೇ ಕೊಡೋದು ಸಾಲಗಳಿದಾವೆ. ಅವರು ನೀವು ಅಪ್ಲಿಕೇಶನ್ ಹಾಕಿ ಹಾಕಿದ್ರೆ ಅದಕ್ಕೂ ಸಬ್ಸಿಡಿ ಒಂದ್ ಲಕ್ಷಕ್ಕೆ ಇಪ್ಪತ್ತು ಸಾವಿರ ಕೊಡ್ತಾರೆ. ನೀವು ನೀವು ಎಷ್ಟಾದ್ರೂ ಬ್ಯಾಂಕ್ ಅವ್ರು ಕೊಡ್ತಾರೆ ಅಂತ ನೀವು ಅಪ್ಲಿಕೇಶನ್ ಹಾಕಿ ಅದಕ್ಕೂ ನಾವು ವ್ಯವಸ್ಥೆ ಮಾಡ್ತೀರಿ. ಮತ್ತೆ ಏನು ಈ ಸರಿ ಆಗೋಗಿದಾವೆ, ಪಟ್ಟಿಗಳೆಲ್ಲ ರೆಡಿ ಆಗೋಗಿದಾವೆ. ಅದು ನಾನೆಲ್ಲ ಯಾವ ತಾಲೂಕು ನನ್ಗೆ ಇಡೀ ರಾಜ್ಯದಲ್ಲಿ ನೂರಕ್ಕೆ ಅಟ್ಲೀಸ್ಟ್ ತೊಂಬತ್ತು ಪರ್ಸೆಂಟ್ ಎಲ್ಲ ತಾಲೂಕುಗಳಲ್ಲಿ ಬಡವರು ಎಲ್ಲೆಲ್ಲಿದ್ದಾರೆ ಎಲ್ಲ ಗೊತ್ತಿದೆ ನನಗೆ. ನಾ ನಾನು ಹೇಳೋದಿಷ್ಟೇ, ನಾನು ಇವಾಗ ನಾನು ಅಧ್ಯಕ್ಷ ಆಗಿದ್ದೀನಿ, ನನ್ನ ಅಣ್ಣ ತಮ್ಮಂದ್ರೆ ತಗೊಳ್ಬಾರ್ದು. ನಾವು ನಮ್ಮ ಬಡವರು ಯಾರಿದ್ದಾರೆ ಅವ್ರಿಗೆ ಲೋನ್ ಮಾಡಿಸ್ಕೊಡ್ಬೇಕು ನೀವು. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ, ಬಡವ್ರಿಗೆ ಕೊಡಿಸಿ, ನೆಕ್ಸ್ಟ್ ನೀವು ತಗೊಳ್ಳಿ, ಇನ್ನೊಬ್ರು ಕೊಡಿಸಿ. ಇದು ಬಡವ್ರಿಗೆ ಕೊಡಿಸಿದ್ರೆ ನಮ್ಗೆ ನಾವ್ ಹೇಳಿದ್ದು ಏನೋ ಇವರು ಅವರು ಅಧ್ಯಕ್ಷರಾಗಿದ್ದಾರೆ, ಅವ್ರು ಬೇಕಾದವ್ರು ಕೊಡ್ಸೋದು ಅದೆಲ್ಲ ಮಾಡಬಾರ್ದು. ನನಗೆ ಇಷ್ಟದೂ ಇಲ್ಲ. ತಾಲೂಕು ಅಧ್ಯಕ್ಷ ಇರ್ತಾರೆ, ಅವರ ಅಧ್ಯಕ್ಷ ತಮ್ಮನ್ನು ಕೊಡ್ಸೋದು, ಇವೆಲ್ಲ ಮಾಡ್ಬೇಕು. ನಮ್ಮ ಕಟ್ಟ ಕಡೆ ಮಡಿವಾಳಕ್ಕೆ ಕೊಡಿಸಿ. ನಾನು ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಆಕ್ಷನ್ ಪ್ಲಾನ್ ಚೇಂಜ್ ಮಾಡಿಸ್ತೀನಿ. ಏನು ನಮಗೆ ಉತ್ತರ ಕರ್ನಾಟಕದಲ್ಲಿ ನೀವು ಒಂದ್ ಲಕ್ಷ ಅಂತ ಒಂದ್ ಲಕ್ಷಕ್ಕೆ ಇಬ್ಬರು ಕೊಟ್ರೆ ಅಲ್ಲಿ ಐರನ್ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾರೆ. ಅಲ್ಲಿ ನೀವು ನಂಬ್ತೀರ ಬಿಡ್ತಾರೆ, ನಾವು ಕಳೆದ ನನ್ನ ಹುಟ್ಟುಹಬ್ಬಕ್ಕೆ ಅಲ್ಲಿ ಒಂದು ಇನ್ನೂರೈವತ್ತು ಜನಕ್ಕೆ ಐರನ್ ಬಾಕ್ಸ್ ಕೊಟ್ಟೆ. ನಾನು ಅವ್ರು ಹೇಳಿದ್ರು, ಇಪ್ಪತ್ತೈದು ಮೂವತ್ತೈದು ವರ್ಷದಿಂದ ಯಾರು ಒಂದು ಐರನ್ ಬಾಕ್ಸ್ ಕೊಟ್ಟಿಲ್ಲ ನಮ್ಗೆ, ಆ ಪರಿಸ್ಥಿತಿಯಲ್ಲಿ ಇದ್ದೀರಿ, ಅದು ಕಣ್ಕೊತ್ಕೊಂಡು ಹೋಗ್ತಾರೆ. ಲೆಕ್ಕ ಹಾಕೊಳ್ಳಿ, ಎರಡ್ ಸಾವಿರ ಒಂದು ಐರನ್ ಬಾಕ್ಸ್ ಅಂತ ಇಟ್ಕೊಳ್ಳಿ, ಅದನ್ನೇ ಸಿಕ್ಕಲ್ಲ ಅಂತಂದ್ರೆ ಯಾವ ರೀತಿ ಇದ್ದಾರೆ ನಮ್ಮವರು. ಅದಕ್ಕೆ ನಾನು ನೆಕ್ಸ್ಟ್ ಆಕ್ಷನ್ ಪ್ಲಾನ್ ಚೇಂಜ್ ಮಾಡ್ತೀನಿ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡೋದಕ್ಕೆ ಪ್ಲಾನ್ ಮಾಡ್ಬೇಕು ಅಂತ ನನ್ನ ಆಸೆ ಇದೆ. ಯಾಕೆಂದ್ರೆ ನಮ್ಮ ಎಸ್ ಸಿ ಒ ಹೋರಾಟ ಒಂದಿದ್ರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಒತ್ತು ಕೊಟ್ರೆ ಅವರು ಮೇಲೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಮೇಲ್ ಬಂದ್ರೆ ನಮ್ಮ ಸಮಾಜ ಆರ್ಥಿಕವಾಗಿ ಮೇಲ್ ಬರ್ತದೆ ಅನ್ನೋದು ಒಂದೇ ಆಸೆ. ಏನು ರಾಜಗೋಪಾಲ್ ಅವರು ಹೇಳಿದಂಗೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಫೈಲ್ಗಳು ಮೂವ್ ಆಗ್ತಾ ಇದ್ದಾವೆ, ಮಹಾರಾಷ್ಟ್ರದಲ್ಲೂ ಮೂವ್ ಮೂವ್ ಆಗ್ತಾ ಇದ್ದಾವೆ. ನನ್ಗೆ ಗೊತ್ತಿದೆ ಅವೆಲ್ಲ. ನಾನು ಇಡೀ ಈ ಏನ್ ಭಾರತ ದೇಶದ ಎಲ್ಲ ಏನು ಸರ್ ನಮ್ಮ ಮಡಿವಾಳರು ಎಸ್ ಸಿ ಇಲ್ದಿರೋಂಥವು ಎಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ನಾನು ಭಾಗವಹಿಸಿದ್ದೆ. ಅವರು ಏನೋ ಹೇಳಿದ್ದಾರೆ ಅಂತಂದ್ರೆ, ಈಗ ಕೆಲವು ರಾಜ್ಯಗಳಲ್ಲಿ ಎಸ್ ಸಿ ಇಲ್ಲ, ಯಾರು ಯಾಕಿಲ್ಲ ಅಂತಂತಂದ್ರೆ ಎಸ್ ಸಿಗಳು ಏನು ಇದಾರೆ ಮಂತ್ರಿಗಳು, ಯಾವ ಪಕ್ಷ ಅಂತ ಇಲ್ಲ, ಎಲ್ಲಾ ಪಕ್ಷಗಳಲ್ಲೂ ಅದು ನಮ್ಮನ್ನು ಮಾಡಕ್ ಬಿಡ್ತಾ ಇಲ್ಲ. ಇದು ಮೂಲ ಕಾರಣ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ದು ಹಾಗೆ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಕೇಂದ್ರ ಸರ್ಕಾರದವರು ಒಂದು ಫೈಲ್ ಕಳಿಸಿದ್ದಾರೆ ನಾನು ಬೆಂಗಳೂರಿಗೆ, ಈ ಈ ಮಡಿವಾಳರನ್ನ ಎಸ್ ಸಿ ಸೇರ್ಸೋದು ಫೈಲ್ ಬಂದಿದೆ, ಅದನ್ನ ನೀವು ಕಳಿಸಿ ಅಂತ ಫಾರ್ವರ್ಡ್ ಮಾಡಿ ಅಂತ ಕಳಿಸಿದ್ದಾರೆ. ಅದನ್ನ ತಡೆ ಇಟ್ಕೊಂಡಿದ್ದಾರೆ. ಅದಾದ್ರೆ ಈಗ ಏನೋ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸೆಂಟ್ರಲ್ ಅಲ್ಲೇ ನಮ್ಗೆ ಅನೌನ್ಸ್ ಮಾಡೋ ಮೂವ್ಮೆಂಟ್ ಹೆಚ್ಚಿದೆ. ಯಾಕಿದೆ ಅಂತಂತಂದ್ರೆ ಬ್ಯಾಕ್ವರ್ಡ್ ಎಲ್ಲ ಸೆಳೆಯುವಂತ ಪರಿಸ್ಥಿತಿ ಪಕ್ಷಗಳು ಇದಾವೆ. ಅದರಲ್ಲಿ ನಮ್ಮ ಜಾತಿ ಪ್ರಮುಖವಾಗಿ ಎಲ್ಲ ಕಡೆನೂ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಹಂಗಾಗಿ ನಮಗೆ ಒಂದು ಶಕ್ತಿ ಹಂಡ್ರೆಡ್ ಪರ್ಸೆಂಟ್ ನನ್ ತಿಳಿದ ಮಾತ್ರ ಇವರು ಕರ್ನಾಟಕದಲ್ಲಿ ಮಾಡದೇ ಇದ್ರು ಸೆಂಟ್ರಲ್ ಅಲ್ಲಿ ಮಾಡಿ ಅದ್ರ ಫೈಲ್ ತರಿಸ್ಕೊಳ್ಳೋ ಮಟ್ಟದಲ್ಲಿ ನಡೀತಾ ಇದೆ. ಏನು ಅಮಿತ್ ಶಾ ಅವರು ಏನ್ ಭೇಟಿ ಮಾಡೋದಕ್ಕೆ ಟೈಮಿಂಗ್ಸ್ ತಗೊಂಡಿದ್ದಾರೆ, ಇಡೀ ಎಲ್ಲ ರಾಜ್ಯದವರು ತಗೊಂಡಿದ್ದಾರೆ, ನಮಗೂ ಕರೆದಿದ್ದಾರೆ, ನಾವು ಹೋಗ್ತಾ ಇದ್ದೀವಿ. ಆ ಟೈಮಲ್ಲಿ ನಮ್ದು ಏನಾಗುತ್ತೆ ಅಂತ ನಾನು ಇಡೀ ರಾಜ್ಯಕ್ಕೆ ತಿಳಿಸ್ತೀನಿ. ಆಗ್ದಿದ್ದ ಪಕ್ಷದಲ್ಲಿ ಎಸ್ ಸಿ ಹೋರಾಟ ನೂರಕ್ಕೆ ನೂರು ಮಾಡೋದಕ್ಕೆ ಎಲ್ಲ ಮಡಿವಾಳ ಬಂಧುಗಳು ಸಹಕಾರ ಮಾಡಿ ಎಲ್ಲರಿಗೂ ಹೋರಾಟ ಮಾಡೋಣ. ಈ ದಿವಸ ಲೇಟ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ನೀವೆಲ್ಲ ಈ ಇದು ಬಂದು ನಮಗೆ ಆಶೀರ್ವಾದ ಮಾಡಿದ್ರಿಂದ ನಿಮ್ಮೆಲ್ಲರಿಗೂ ಕೈ ಮುಗಿದು ಹೆಚ್ಚಿನ ಪ್ರೋತ್ಸಾಹ ಎಲ್ಲ ಮಡಿವಾಳರು ಈ ಏನು ಇಲ್ಲಿ ಇಲ್ಲಿ ರಾಜಗೋಪಾಲ್ ಆಗ್ಲಿ, ಸೋಮಣ್ಣವರಾಗ್ಲಿ, ಚಲಪತಿ ಆಗ್ಲಿ, ಅಂಜಪ್ಪ ಆಗ್ಲಿ, ಇವರೆಲ್ಲ ಯಾವ್ದಾರು ಕರೆದಾಗ ಸಭೆ ಸಮಾರಂಭಗಳು ಬಂದು ಅವ್ರಿಗೆ ನೀವು ಸಾಥ್ ಕೊಡ್ಬೇಕು. ಇದು ಯಾರು ಅವರು ಮನೆ ಫಂಕ್ಷನ್ಗಳಲ್ಲ, ಏನಪ್ಪಾ ನನ್ ಕರೆದಿಲ್ಲ ಬರಲ್ಲ, ಏನ್ ವಿಷಯ ಗೊತ್ತಾದ್ರೇನೆ ಬರ್ಬೇಕು. ಆವಾಗೇ ನಮ್ಮ ಸಮಾಜ ಗಟ್ಟಿ ಆಗೋದು. ನಿಮಗೆ ಗೊತ್ತಿಲ್ಲ ಒಂದು ವಿಷಯ, ನಮ್ಮ ಸಮಾಜ ಎಷ್ಟು ಗಟ್ಟಿ ಇದೆ ಅಂತಂತಂದ್ರೆ ಓದೋದ್ರಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾಭ್ಯಾಸ ಅಂತ, ಓದೋದ್ರಲ್ಲಿ ನಾವು ಬ್ಯಾಕ್ವರ್ಡ್ ಅಲ್ಲಿ ಫಸ್ಟ್ ಇದ್ದೀವಿ. ಸರ್ಕಾರ ವರದಿ ತರಿಸಿದೆ, ವರದಿ ತರಿಸಿರೋದ್ರಲ್ಲಿ ಬ್ಯಾಕ್ವರ್ಡ್ ಅಂತಂದ್ರೆ ನೂರ ಇಪ್ಪತ್ತಾರು ಜಾತಿಗಳಿದಾವೆ, ದೊಡ್ಡ ದೊಡ್ಡ ಕಮ್ಯುನಿಟಿಗಳಿದೆ, ಅವ್ರಿಗಿಂತ ನಾವು ಜೋರಾಗಿ ಹೋಗ್ತಾ ಇದ್ದೀರಿ ಅಂತಂದ್ರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಜಾಸ್ತಿ ಆಗಿದೆ ಅನ್ನೋದು. ಅದು ನಾನು ಏನು ನಾನು ಹೇಳಿರೋದಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಪಟ್ಟಿ ತರಿಸಿ ಅದನ್ನ ಓದ ಓದ ನನಗೆ ಹೇಳಿದ್ರು, ಏನಯ್ಯ ಮಡಿವಾಳರು ಏನು ಇಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ. ನಮ್ಗೆ ಹೆಮ್ಮೆ ಆಯ್ತು. ಹಂಗೆ ಓದಿಸೋದಕ್ಕೆಲ್ಲ ಸಹಕಾರ ಮಾಡಿ ನೀವೆಲ್ಲ ಮುಂದಿನ ದಿನಗಳಲ್ಲಿ ಹೆಚ್ಚು ನಮ್ಮ ಮಡಿವಾಳರಿಗೆ ಅನುಕೂಲ ಆಗೋದಕ್ಕೆ ನನ್ನ ಕೈಲಾದ ಪ್ರಯತ್ನ ಏನು ಮಾಚಿದೇವರ ನಿಮಿತ್ತ ಮಾಡ್ತೀನಿ. ಈ ಇಡೀ ರಾಜ್ಯಾದ್ಯಂತ ನೀವು ಈ ಪ್ರೇರಣೆ ಮಾಡಿದ್ದೀರಾ, ನಿಮ್ಮ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಮಡಿವಾಳ.